ಓ ಹೋ ಹೋ ಹೇ ಹೇ ಹೇ, ರಾತ್ರಿ ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡಿದವ ಈಗ ಎದಿನಲ್ಲೋ ಮರಯ. ಅವ ಟಾಮ್ಯ ಪುಂಡಿ ಪಲ್ಯ ರೊಟ್ಟಿ ಉಂಡು ಮಕ್ಕೊಂದನಂತ. ನಾವು ರಾತ್ರಿಗೆ ಚಿಕನ್ ಪಲ್ಯ ಮಾಡ ಉಂಡಿವಿ, ಅವನಿಗೆ ಕರ್ದೇ ಇಲ್ಲ. ರಾತ್ರಿಗೆ ಇವ್ರು ಚಿಕನ್ ಪಲ್ಯ ಊಟ ಮಾಡ್ಯಾರಂತ, ನನಗ್ ಕರ್ದೇ ಇಲ್ಲಲ್ಲೋ ಮರಯ. ಎಂತ ದೋಸರು ಗಂಟು ಬಿದ್ದದಲ್ಲೋ ಮರಯ, ಇವ್ರಿಗೆ ಬೆಂಕಿ ಹಚ್ಚಿ ಸುಡ್ಬೇಕಲ್ಲೋ ಮರಯ. ಈಗ ನಾ ಬಿಡಲ್ಲ, ಅವ್ರು ಚಿಕನ್ ಪಲ್ಯ ಮಾಡ್ಕೊಂಡ್ ತಿಂದ್ರ ಮ್ಯಾಗ ನಾ ಈಗ ಬಿಡಲ್ಲ. ನಾನು ಈಗ ರೊಚ್ಚಗೆದ್ದೀನಿ, ಈಗ ನಾನು ಚಿಕನ್ ಪಲ್ಯ ಮಾಡ್ಕೊಂಡ್ ತಿನ್ನೋ ಅಂದ್ರೆ ತಿನ್ನವೇ. ಹೋಗೋ ಮರಯ, ನಮ್ ಕೋಳಿ ಜನ್ಮ ಸಾಕ್ ಸಾಕಾಗ್ಯದಲ್ಲೋ ಮರಯ. ಅಮಾಸಿ ಬಂದ್ರೆ ಕೊಯ್ಕೊಂಡ್ ತಿಂತಾರ, ಉಣ್ಣಿ ಬಂದ್ರೆ ಕೊಯ್ಕೊಂಡ್ ತಿಂತಾರ. ಯಾವತ್ತು ಪಾರ್ಟಿ ಮಾಡಿದಂದ್ರೆ ಅವತ್ ಬಿ ನಮಗ್ ಕೊಯ್ಕೊಂಡ್ ತಿಂತಾರ, ಸಂಡೆ ಬಂದಿದಂದ್ರೆ ಅವತ್ ಬಿ ನಮಗ ಕೊಯ್ಕೊಂಡ್ ತಿಂತಾರ. ನನ್ನ ಜೀವನನೇ ಸತ್ಯನಾಶ ಆಯ್ತಲ್ಲೋ ಮರಯ. ಅವನು ನನ್ ಕಣ್ ಮುಂದೆ ಒಂದ್ ಕೋಳಿ ಹೋಯ್ತಲ್ಲೋ ಮರಯ. ಪಟ ಹೋಗಿ ಅದು ಕೊಯ್ಕೊಂಡೆ ತಿಂದು ಬಿಡಮ. ರೀ ಅಣ್ಣಾರ, ಇಲ್ಲಿ ಐಸ್ ಕ್ರೀಮ್ ಎಲ್ಲಿ ಸಿಗ್ತದ್ರಿ? ನನಗ ಐಸ್ ಕ್ರೀಮ್ ತಿನ್ಬೇಕಂತ ಬಾಳ್ ಕಾಯ್ಸಾಗದ್ರಿ ಅಣ್ಣಾರ. ಐಸ್ ಕ್ರೀಮ್ ಬೇಕಪ್ಪ, ನಮ್ ಮನ್ಯಾಗ ಐಸ್ ಕ್ರೀಮಿನ್ ಪರ್ವತಾನೇ ಅದು ಮರಯ. ಬಾರಪ್ಪ ಬಾ, ಐಸ್ ಕ್ರೀಮ್ ಎಷ್ಟು ಬೇಕಂತ ಅಷ್ಟು ತಿನ್ನಂತ ಬಾರಪ್ಪ ಬಾ. ರೀ ಅಣ್ಣಾರ, ನನಗ ಐಸ್ ಕ್ರೀಮ್ ಬೇಕಂದ್ರೆ ಬೇಕ್ ನೋಡ್ರಿ ಅಣ್ಣಾರ. ನಾ ಸಾಯ ಟೈಮಾಗ ಐಸ್ ಕ್ರೀಮ್ ತಿಂದೆ ಸಾಯ್ಬೇಕಂತ ಮಾಡೇನ್ರಿ ಅಣ್ಣಾರ. ಕೋಳಪ್ಪ, ನೀ ಏನ್ ಟೆನ್ಷನ್ ತಗೊಳಕೆ ಹೋಗ್ಬೇಡ. ನಂದ್ ಆಸ್ತಿ ಹೋಗ್ಲಿ, ನನ್ ಪಾಸ್ತಿ ಹೋಗ್ಲಿ, ನಾ ನಿನಗ ಐಸ್ ಕ್ರೀಮ್ ತಂದು ಕೊಡವ ಅಂದ್ರೆ ಕೊಡವೇ. ಅಲ್ಲ ಈ ಕೋಳಿ ಅಷ್ಟು ಮಳಮಕಶಿ ಅದಲ್ಲ ಮರಯ್ಯ. ಪಟ ಪಟ ಉಪ್ಪು ಖಾರ ಹಾಕಿ ಇದಕ್ಕ ಬಗಣಾಗ ಇಟ್ಟೆ ಬಿಡಮ್ಮ. ಈಗ ಅಂತೂ ಇಂತೂ ಈಗ ಬಗಣಾಗ ಇಟ್ಟೆ ಬಿಟ್ಟಿನಿ. ಹತ್ತು ನಿಮಿಷ ಆದ್ಮ್ಯಾಗ ಕೋಳಿ ಪಲ್ಯ ತಯಾರೇ ಆಗ್ಬಿಡ್ತದ. ಹೊಡಿ ಶಾಣ್ಗ್ಯನ್ ಮಜ್ಗಿ, ಚಿಕನ್ ಪಲ್ಯ ರೆಡಿನೇ ಆಯ್ತಲ್ಲೋ ಮರಯ್ಯ. ಎಷ್ಟು ಘಮ ಘಮ ವಾಸನ್ ಬರ್ಲಕತ್ತದಲ್ಲೋ ಮರಯ್ಯ. ಪಟ ಪಟ ತಿಂದೆ ಬಿಡಮ್ಮ. ಎಷ್ಟು ರುಚಿ ಅದಲ್ಲೋ ಮರಯ್ಯ. ನಮ್ಮ ಮುತ್ಯ ಹೇಳನ, ಚಿಕನ್ ತಿಂದ್ರ ಮ್ಯಾಗ ಸ್ಟಿಂಗ್ ಕುಡಿಬೇಕಂತ. ಗುಳುಂ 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 ಗುಳುಂ. ಊಟ ಅಂದ್ರೆ ಫುಲ್ ಕುಂಡಿ ತುಂಬಾ ಮಾಡಿನಿ. ಪಟ ಪಟ ಹೋಗಿ ಮಕ್ಕೊಂದೇ ಬಿಡಮ್ಮ.